ನಾಡಿನ ಸರ್ವ ಜನತೆಗೆ ಬೆಳಕಿನ ಹಬ್ಬ ದೀಪಾವಳಿಯ ಹಾರ್ದಿಕ ಶುಭಾಶಯಗಳು. ಶುಭಾಶಯಗಳನ್ನು ಕೋರಿದ್ದಾರೆ ಗೌರವಾನ್ವಿತ ಶ್ರೀ ಸುನೀಲ್ ವಿ ಹೆಗಡೆ, ಮಾಜಿ ಶಾಸಕರು, ಹಳಿಯಾಳ ಜೋಯಿಡಾ ವಿಧಾನಸಭಾ ಕ್ಷೇತ್ರ, ಬಿಜೆಪಿ ರಾಜ್ಯ ಕಾರ್ಯಕಾರಿಣಿ ಸದಸ್ಯರು ಹಾಗೂ ಸಮಾಜ ಸೇವಕರು ಮತ್ತು ಗೌರವಾಧ್ಯಕ್ಷರು, ದಾಂಡೇಲಿ ನವರಾತ್ರಿ ಉತ್ಸವ ಸಮಿತಿ ಮತ್ತು ಸಮಾಜ ಸೇವಕರು, ಹಳಿಯಾಳ ದಾಂಡೇಲಿ ಜೋಯಿಡಾ ವಿಧಾನಸಭಾ ಕ್ಷೇತ್ರ. ದೀಪಾವಳಿಯು ರಾಷ್ಟ್ರವ್ಯಾಪಿ ಅತ್ಯಂತ ಸಂಭ್ರಮ ಸಡಗರದಿಂದ ಆಚರಿಸಲ್ಪಡುವ ಹಿಂದೂ ಧರ್ಮ ಬಾಂಧವರ ಪರಮ ಪವಿತ್ರ ಹಾಗೂ ಜಗವನ್ನು ಬೆಳಗುವ ದೀಪಗಳ ಹಬ್ಬವಾಗಿದೆ. ಇದು ಹತಾಶೆಯ ಮೇಲೆ ಭರವಸೆಯ, ಅಜ್ಞಾನದ ಮೇಲೆ ಜ್ಞಾನದ ಮತ್ತು ಕತ್ತಲೆಯ ಮೇಲೆ ಪ್ರೀತಿಯನ್ನು ಎತ್ತಿ ಹಿಡಿಯುವ ದೀಪಗಳ ಹಬ್ಬವಾಗಿದೆ. ಮಿನುಗುವ ದೀಪಗಳು ಮತ್ತು ಬೆರಗುಗೊಳಿಸುವ ಪಟಾಕಿಗಳನ್ನು ಮೀರಿ ದೀಪಾವಳಿಯು ಕೃತಜ್ಞತೆಯನ್ನು ವ್ಯಕ್ತಪಡಿಸಲು, ಬಂಧಗಳನ್ನು ಬಲಪಡಿಸಲು ಮತ್ತು ನಮ್ಮ ಸುತ್ತಮುತ್ತಲಿನ ಸರ್ವರೊಂದಿಗೆ ಸಂತೋಷವನ್ನು ಹಂಚಿಕೊಳ್ಳುವ ಸುದಿನದ ಹಬ್ಬವಾಗಿದೆ. ಸಕಾರಾತ್ಮಕತೆಯನ್ನು ಸ್ವೀಕರಿಸಲು ಮತ್ತು ಸಂತೋಷ, ಉತ್ಸಾಹದಿಂದ ಹೊಸ ಆರಂಭಗಳನ್ನು ಸ್ವಾಗತಿಸಲು ದೀಪಾವಳಿ ಹಬ್ಬವು ನಾಡಿನ ಸರ್ವ ಜನತೆಗೂ ಮಹತ್ವದ ಪ್ರೇರಣಾದಾಯಿಯಾಗಲಿ ಎಂದು ದೀಪಗಳ ಹಬ್ಬ ದೀಪಾವಳಿಯ ಶುಭಾಶಯಗಳನ್ನು ಕೋರಿದ್ದಾರೆ ಗೌರವಾನ್ವಿತ ಶ್ರೀ ಸುನೀಲ್ ವಿ ಹೆಗಡೆ, ಮಾಜಿ ಶಾಸಕರು, ಹಳಿಯಾಳ ಜೋಯಿಡಾ ವಿಧಾನಸಭಾ ಕ್ಷೇತ್ರ, ಸಮಾಜ ಸೇವಕರು ಹಾಗೂ ಬಿಜೆಪಿ ರಾಜ್ಯ ಕಾರ್ಯಕಾರಿಣಿ ಸದಸ್ಯರು ಮತ್ತು ಗೌರವಾಧ್ಯಕ್ಷರು, ದಾಂಡೇಲಿ ನವರಾತ್ರಿ ಉತ್ಸವ ಸಮಿತಿ, ದಾಂಡೇಲಿ.